ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ವಿಲಾಸ್ ಅಂತ. ನಾನು ತುಮಕೂರಲ್ಲಿ ವಾಸಂಗ ಮಾಡುತ್ತಿದ್ದೇನೆ. ಮಹಾಭಾರತದಲ್ಲಿ ಬರುವ ಪೌರಾಣಿಕ ಪ್ರಸಂಗವನ್ನು ಮಾಡುತ್ತಿದ್ದೇನೆ. ಧೃತರಾಷ್ಟ್ರೋವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಲಾಭಕಾಟವ ಚೈವ ಇಮ ಪೂರ್ಣ ಸಂಜಯ ಯುದ್ಧಲಾಸನು ಕೇ ಸಂಜಯ. ಯುದ್ಧ ಪೇಟೆಯಿಂದ ಮತ್ತು ನಮ್ಮ ಮಕ್ಕಳು ಮತ್ತು ಪಾಂಡವರಿಗೆ ಧರ್ಮಕ್ಷೇತ್ರದ ಸೇರಿದರು. ಏನು ಮಾಡಿದರು ಅಂತ ಕೇಳಿದರು ಬಬ್ರುವಾಹನ. ಏನು ಪಾರ್ಥ, ಆ ಆಹಾ, ನಿನ್ನ ಕೆಗ್ಗಡಿಸ ಕೆಕ್ಕಡಿಸಿ ನಿಲ್ಲಲು ನೋಡಲಾರೆ. ಈಗ ಶಕ್ತಿ ನಿಲ್ಲಲ್ಲಿ ಇಲ್ಲ. ಪರಮ ಪತಿವ್ರತ ನಿತ್ಯ ಬರ್ಸಲವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆಯಲ್ಲಿ ಎಗುರು ಕಟ್ಟಿವೆ. ಹ್ಮ್ ಎತ್ತಲಿಲ್ಲ ಗಾಂಡೀವ ಓಡು. ಪರಮೇಶ್ವರ ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದೇ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ. ಅಥವಾ ಶಿವನನ್ನು ಗೆದ್ದೇ ನಿನ್ನ ಆಕಾರದಿಂದ ನನ್ನಿಂದಲೇ ಬಲ್ಲಾಗಲಿ. ಅರ್ಜುನ ಮದಾಂಧ, ಅವರಿವಳು ಕೊಂದೇಲಿಲ್ಲ ಆಕಾರದ ಕೊಟ್ಟಿದ ಮೂರ್ಖ. ಸುರಲೋಕಕ್ಕೆ ಸೋಪಾನ ಕಟ್ಟಿ ಮನುಷ್ಯತ್ವವಳ ಬೇಡಿಸಿ ರಣಕ್ಕೆ ಮೀರಿದಾಗ ಅರ್ಜುನನ ಸುಖಪಡಿಸು. ಬಬ್ರುವಾಹನ ಯಾರು ತಿಳಿಯಲಿಲ್ಲ ಭುಜಬಲದ ಪರಾಕ್ರಮ.
ಸಮರಯೋಗಿ ಆತಿಥಿತ ಆಲಿಲ್ಲ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣವು ಶ್ರೀಕೃಷ್ಣ ಪರಮಾತ್ಮನ. ಹಗಲಿವಳು ನಡೆದಂತೆ ತಲೆ ಕಾವಿದು ಕಾಪಾಡಿ ಜಯದ ತದ್ದಿತ್ತ ಆಯದು ಲದ್ದಲ. ಧನ್ಯವಾದಗಳು.